ನಮಸ್ಕಾರ, ನಾನು ಡಾಕ್ಟರ್ ಸುಭಾಷ್ RAJAMANE. ಕನ್ನಡದಲ್ಲಿ ಮನೋವಿಜ್ಞಾನದ ಬರಹಗಳು ಅಥವಾ ಪುಸ್ತಕಗಳ ಪ್ರಮಾಣ ಬಹಳ ಬಹಳ ಕಡಿಮೆ ಇದೆ. ಮಲಯಾಳಂ ಅಥವಾ ಮರಾಠಿ ಭಾಷೆಯಲ್ಲಿ ಬಹಳ ವರ್ಷಗಳ ಹಿಂದೆಯೇ ಮನೋವಿಜ್ಞಾನದ ಲೇಖನಗಳು ಮತ್ತು ಅನೇಕ ಮನೋವಿಜ್ಞಾನಿ ಪ್ರಸಿದ್ಧ ಮನೋವಿಜ್ಞಾನಿಗಳ ಪುಸ್ತಕಗಳು ಅನುವಾದಗೊಂಡಿದ್ದಾವೆ. ಆದರೆ ಕನ್ನಡದಲ್ಲಿ ಅದು ಯಾಕೋ ಏನೋ ಮನೋವಿಜ್ಞಾನದ ಪುಸ್ತಕಗಳ ಅನುವಾದ ಇಲ್ಲವೇ ಇಲ್ಲ ಅಂತ ಹೇಳಬೇಕಾಗುತ್ತೆ. ಆದರೆ ಈ ಒಂದು ಕೊರತೆಯನ್ನು ನೀಗಿಸುವ ರೀತಿಯಲ್ಲಿ ಪ್ರೊಫೆಸರ್ ಎಂ ಬಸವಣ್ಣ ಅವರ ಪುಸ್ತಕಗಳನ್ನು ನಾವು ಗಮನಿಸಬೇಕಾಗುತ್ತೆ. ಎಂ ಬಸವಣ್ಣ ಅವರು ಆಂಧ್ರದ ತಿರುಪತಿ ವಿಶ್ವವಿದ್ಯಾನಿಲಯದಲ್ಲಿ ಅವರು ಮನೋವಿಜ್ಞಾನದ ಪ್ರಾಧ್ಯಾಪಕರಾಗಿ ಕೆಲಸವನ್ನು ಮಾಡಿದರು. ನಿವೃತ್ತರಾದ ನಂತರದಲ್ಲಿ ಅವರು ಬೆಂಗಳೂರಿಗೆ ಬಂದು ನೆಲೆಸ್ತಾರೆ. ನಾನು ವಿಕ್ಟರ್ ಫ್ರ್ಯಾಂಕಲ್ನ ಮ್ಯಾನ್ ಸರ್ಚ್ ಫಾರ್ ಮೀನಿಂಗ್ ಪುಸ್ತಕವನ್ನು ಅನುವಾದ ಮಾಡಿದಾಗ ಎರಡು ಸಾವಿರದ ಹದಿನೆಂಟರಲ್ಲಿ ಅದಕ್ಕೊಂದು ಮುನ್ನುಡಿಯನ್ನು ಯಾರ ಕಡೆ ಬರೆಸೋದು ಅಂತ ನೋಡುವಾಗ ನನಗೆ ತಕ್ಷಣಕ್ಕೆ ಆಗ ಹೊಳೆದದ್ದು ಎಂ ಬಸವಣ್ಣ ಅವರು. ಆಗ ಅವರಿಗೆ ಫೋನ್ ಮಾಡಿ ಬಸವೇಶ್ವರ ನಗರದ ಮನೆಗೆ ನಾನು ಹೋದೆ. ಅವರು ಬಹಳ ಇಷ್ಟಪಟ್ಟು ವಿಕ್ಟರ್ ಫ್ರ್ಯಾಂಕಲ್ನ ಪುಸ್ತಕಕ್ಕೆ, ನಾನು ಅನುವಾದ ಮಾಡಿದ ಪುಸ್ತಕಕ್ಕೆ ಅವರು ಮುನ್ನುಡಿಯನ್ನು ಬರೆದುಕೊಟ್ರು. ಆಗಿನಿಂದ ನನಗೆ ಎಂ ಬಸವಣ್ಣವರ ಹೆಚ್ಚು ಒಂದು ಒಡನಾಟ ಸಿಕ್ತು. ಬಹಳ ಸಾರಿ ಅವರ ಮನೆಗೆ ಹೋಗಿ ಅವ್ರ ಜೊತೆಯಲ್ಲಿ ಬಹಳ ಹೊತ್ತು ಕಳೀತಾ ಇದ್ದೆ ಮತ್ತು ಬಹಳಷ್ಟು ಸಂಗತಿಗಳನ್ನು ಅವರು ಮನಃಶಾಸ್ತ್ರ, ಸಾಹಿತ್ಯ, ಬೇರೆ ಬೇರೆ ವಿಷಯಗಳನ್ನು ಅವರು ಮಾತಾಡೋದನ್ನು ನಾನು ಭಾಳ ಹತ್ತಿರದಿಂದ ಕೇಳಿಸ್ಕೊಂಡಿದ್ದೇನೆ. ಈಗ ಎಂ ಬಸವಣ್ಣ ಅವರಿಗೆ ತೊಂಬತ್ತ್ಮೂರು ವರ್ಷ. ಈಗಲೂ ಕೂಡ ಅವರ ಒಂದು ಮನಸ್ಸು ಬಹಳ ಲವಲವಿಕೆಯಿಂದ ಕೂಡಿದೆ. ಅವ್ರು ಹೇಳ್ತಾರೆ ಯಾವಾಗಲೂ ಕೂಡ, ದೇಹಕ್ಕೆ ಮನಸ್ಸಾಗಿ ವಯಸ್ಸಾಗಿದೆ ಹೊರತು ಮನಸ್ಸಿಗೇನು ವಯಸ್ಸಾಗಿಲ್ಲ, ಆದರೂ ದೇಹ ಸಹಕರಿಸಲ್ಲ ಅನ್ನೋ ಮಾತನ್ನು ಅವರು ಪದೇ ಪದೇ ಹೇಳ್ತಾ ಇರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ ಎಂ ಬಸವಣ್ಣ ಅವರು ಕಾರ್ಲ್ ಯೂಂಗ್ ಬಗ್ಗೆ ಒಂದು ಪುಸ್ತಕವನ್ನು ಬರೀತಾರೆ. ಅದು ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಪ್ರಕಟ ಆಗುತ್ತೆ. ಇದು ಕನ್ನಡದಲ್ಲಿ ಒಬ್ಬ ಮನೋವಿಜ್ಞಾನಿಯ ಬಗ್ಗೆ ಪೂರ್ಣ ಪ್ರಮಾಣದಲ್ಲಿ ಪ್ರಕಟಗೊಂಡಿರ್ತಕ್ಕಂಥ ಮೊದಲ ಪುಸ್ತಕ ಅಂತಲೇ ನಾವು ಹೇಳಬೇಕಾಗುತ್ತೆ. ಅಲ್ಲಲ್ಲೇ ಬಿಡಿ ಲೇಖನಗಳು ಪ್ರಕಟಗೊಂಡಿದ್ದಿರಬಹುದು, ಆದರೆ ಒಬ್ಬ ಮನೋವಿಜ್ಞಾನಿಯ ಅಥವಾ ಮನಃಶಾಸ್ತ್ರದ ಪ್ರಾಧ್ಯಾಪಕರಿಂದ ತಲಸ್ಪರ್ಶಿಯಾದ ಅಧ್ಯಯನ ಮಾಡಿ ಬರೆದಿರುವಂಥ ಒಂದು ಪುಸ್ತಕ ಇದು ಕಾರ್ಲ್ ಯುಂಗ್ ಬಗ್ಗೆ.
ಅದರ ನಂತರದಲ್ಲಿ ಒಂದಾದ ನಂತರದಲ್ಲಿ ಒಂದು ಪುಸ್ತಕಗಳನ್ನು ಎಂ ಬಸವಣ್ಣ ಅವರು ಪ್ರಕಟಿಸ್ತಾ ಹೋಗ್ತಾರೆ. ಮನೋವೈಜ್ಞಾನಿಕ ಲೇಖನಗಳ ಒಂದು ಪುಸ್ತಕವನ್ನು ಇಡಿಪಸ್ ಕಾಂಪ್ಲೆಕ್ಸ್ ಹೆಸರಿನಲ್ಲಿ ಎಂ ಬಸವಣ್ಣ ಅವರು ಪ್ರಕಟಿಸ್ತಾರೆ. ಇದರಲ್ಲಿ ಸಿಗ್ಮಂಡ್ ಫ್ರಾಯ್ಡ್ ಬಗ್ಗೆ, ಆ್ಯಡ್ಲರ್ ಬಗ್ಗೆ, ಪ್ರೀತಿ ಅಂದರೆ ಏನು ಅನ್ನೋದ್ರ ಬಗ್ಗೆ ಹಲವು ಬಹಳ ಒಳ್ಳೆಯ ಲೇಖನಗಳು ಇಡಿಪಸ್ ಕಾಂಪ್ಲೆಕ್ಸ್ನಲ್ಲಿ ಇದ್ದಾವೆ. ನಂತರದಲ್ಲಿ ಕನಸಿನ ಕತೆ ಒಂದು ಮನೋವೈಜ್ಞಾನಿಕ ವಿವರಣೆ. ಸಿಗ್ಮಂಡ್ ಫ್ರಾಯ್ಡ್ನ ಬಹಳ ಪ್ರಸಿದ್ಧವಾದ ಪುಸ್ತಕವೇ ಇದೆ, ಇಂಟರ್ಪ್ರಿಟೇಷನ್ ಆಫ್ ಡ್ರೀಮ್ಸ್ ಅಂತ ಹೇಳಿ. ಕನ್ನಡದಲ್ಲಿ ಕನಸುಗಳಂದರೆ ಏನು, ಅವುಗಳ ಸ್ವರೂಪ ಏನು, ಯಾಕೆ ಕನಸುಗಳು ಬೀಳ್ತವೆ, ಅದು ನಿಜಾನೋ ವಾಸ್ತವವೋ ಅನ್ನೋದರ ಬಗ್ಗೆ ಸರಳವಾದ ಕನ್ನಡದಲ್ಲಿ ಕನಸಿನ ಕತೆ ಪುಸ್ತಕವನ್ನು ಬಸವಣ್ಣವರು ಬರೆದಿದ್ದಾರೆ. ಇನ್ನೊಂದು ಬಹಳ ಮುಖ್ಯವಾದ ಪುಸ್ತಕ ಲೂಸಿಫರ್ ಎಫೆಕ್ಟ್ ಅಂತ. ಇದ್ರ ಇದರಲ್ಲಿ ಕೂಡ ಮನೋವೈಜ್ಞಾನಿಕ ಬರಹಗಳಿದ್ದಾವೆ. ಜಿಂಬಾರ್ಡೋ ಅನ್ನುವಂಥ ಒಬ್ಬ ಸಾಮಾಜಿಕ ಮನೋವಿಜ್ಞಾನಿ ಒಂದು ಪ್ರಯೋಗವನ್ನು ಮಾಡ್ತಾನೆ. ಏನಂದರೆ, ಒಂದು ಜೈಲಿನಲ್ಲಿ ಪ್ರಯೋಗವನ್ನು ಅವನು ನಡೆಸ್ತಾನೆ. ಸಾಮಾನ್ಯ ಜನರನ್ನು ಒಂದು ಹದಿನೈದು ಜನರನ್ನು ಆಯ್ಕೆ ಮಾಡಿಕೊಂಡು ಅವರೆಲ್ಲ ಕೈದಿಗಳ ಥರದಲ್ಲಿ ಮತ್ತು ತಾನೇ ಜಿಂಬಾರ್ಡೋ ತಾನೇ ಒಬ್ಬ ಜೈಲರಾಗಿ ಒಂದು ಪ್ರಯೋಗ ಪ್ರಯೋಗವನ್ನು ಮಾಡ್ತಾನೆ. ಅಂದರೆ ಮನುಷ್ಯ ಯಾವ ಕಾರಣಕ್ಕೆ ಅವನು ಕೆಟ್ಟವನಾಗ್ತಾನೆ, ಏಕೆ ಯಾಕೆ ಅವನು ಬಹಳ ಕ್ರೂರಿಯಾಗಿ ವರ್ತನೆ ಮಾಡ್ತಾನೆ, ಏಕೆ ಹಲ್ಲೆ ಮಾಡ್ತಾನೆ, ಆಕ್ರಮಣ ಮಾಡ್ತಾನೆ ಅನ್ನೋದ್ರ ಬಗ್ಗೆ ಒಂದು ಪ್ರಯೋಗ. ಆ ಪ್ರಯೋಗ ಒಟ್ಟು ಹದಿನೈದು ದಿನಗಳ ಕಾಲ ನಡಿಬೇಕಾಗಿತ್ತು. ಆದರೆ ಸಾಮಾನ್ಯ ಕೈದಿಗಳ ಹಾಗೆ ಪಾತ್ರವನ್ನು ಮಾಡಬೇಕಾದವರು ಮತ್ತು ಅವರ ಮೇಲಧಿಕಾರಿಗಳಾಗಿ, ವಾರ್ಡ್ಗಳ ವಾರ್ಡನ್ಗಳಾಗಿ ಮತ್ತು ಜೈಲರ್ಗಳಾಗಿ, ಅಧಿಕಾರಿಗಳಾಗಿ ವರ್ತನೆ ಮಾಡಬೇಕಾದವರು ಅವರು ಎಷ್ಟು ಕ್ರೂರವಾಗಿ ಅಧಿಕಾರವನ್ನು ಚಲಾಯಿಸಿದರು ಅನ್ನುವಂಥ ಒಂದು ಪ್ರಯೋಗ ಅದು. ಒಟ್ಟು ಹದಿನೈದು ದಿನಗಳ ಕಾಲ ನಡಿಬೇಕಾಗಿದ್ದ ಆ ಒಂದು ಪ್ರಯೋಗ ಆರು ಆರು ದಿನ ಆಗಿ ಏಳನೇ ದಿನಕ್ಕೆ ನಿಲ್ಲಿಸಬೇಕಾಗುತ್ತೆ. ಅಂದರೆ ಮನುಷ್ಯ ಒಂದು ಸಾಮಾಜಿಕ ಪರಿಸರದಲ್ಲಿ ಆತ ಹೇಗೆ ಅಧಿಕಾರ ಕೈಗೆ ಸಿಕ್ಕಿದರೆ ಅವನು ಹೇಗೆ ವರ್ತಿಸ್ತಾನೆ ಅನ್ನುವುದನ್ನು ಜಿಂಬಾರ್ಡೋ ಅನ್ನುವಂಥ ಒಬ್ಬ ಮನೋವಿಜ್ಞಾನಿ ಪ್ರಾತ್ಯಕ್ಷಿಕವಾಗಿ ತೋರಿಸ್ಕೊಡ್ತಾನೆ. ಇದು ಲೂಸಿಫರ್ ಎಫೆಕ್ಟ್ ಅಂತ ಹೇಳಿ ಅದಕ್ಕೆ ಆತ ಹೆಸರನ್ನು ಕೂಡ ಕೊಡ್ತಾನೆ. ಇದರಲ್ಲಿ ಶಿವನ ಬಗ್ಗೆ ಲೇಖನ ಇದೆ. ಅರ್ಧನಾರೀಶ್ವರ ಪರಿಕಲ್ಪನೆ ಹೇಗೆ ಬಂತು ಅನ್ನೋದನ್ನು ಒಂದು ಬೇರೆ ಬೇರೆ ಅಧ್ಯಯನಗಳ ಮೂಲಕ ಬರೆದಿರುವಂಥದ್ದು. ಭಕ್ತಿ ಬಗ್ಗೆ ಒಂದು ಲೇಖನ, ಆನಂದ ಕುಮಾರಸ್ವಾಮಿಯವರ ವ್ಯಕ್ತಿತ್ವದ ಬಗ್ಗೆ ಒಂದು ಲೇಖನವನ್ನು ಬರೆದಿದ್ದಾರೆ. ಪ್ರೀತಿಯ ಮೂಲ ಯಾವುದು, ಅತ್ಯಾಚಾರ ಒಂದು ವಿಶ್ಲೇಷಣೆ, ಇದು ಕನ್ನಡದಲ್ಲಿ ಲೂಸಿಫರ್ ಎಫೆಕ್ಟು ಬಹಳ ಮುಖ್ಯವಾಗಿರ್ತಕ್ಕಂಥ ಪುಸ್ತಕ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇನ್ನೊಂದು ಸಿಗ್ಮಂಡ್ ಫ್ರೈಡ್ ಬಗ್ಗೆ ಅವರು ಬಸವಣ್ಣ ಅವರು ಪುಸ್ತಕವನ್ನು ಬರೆದಿದ್ದಾರೆ. ಸಿಗ್ಮಂಡ್ ಫ್ರೈಡ್ ಹೇಗೆ ಒಬ್ಬ ಮನೋವಿಜ್ಞಾನಿಯಾಗಿ ರೂಪುಗೊಂಡ, ಆತ ಅಧ್ಯಯನವನ್ನು ಹೇಗೆ ಮಾಡಿದ ಮತ್ತು ಹೇಗೆ ಅವನು ಒಂದು ಮನುಷ್ಯನ ಒಂದು ಜೀವನದಲ್ಲಿ ಮತ್ತು ವ್ಯಕ್ತಿತ್ವದಲ್ಲಿ ಯಾವ್ಯಾವ ಅಂಶಗಳು ಮುಖ್ಯ ಪಾತ್ರ ವಹಿಸ್ತವೆ, ಆ ಸುಪ್ತ ಮನಸ್ಸು ಹೇಗೆ, ಒಂದು ಬಾಲ್ಯದ ಸುಪ್ತ ಮನಸ್ಸೇ ಇಡೀ ವ್ಯಕ್ತಿತ್ವವನ್ನು ಹೇಗೆ ರೂಪಿಸ್ತದೆ ಅನ್ನೋದ್ರ ಬಗ್ಗೆ ಮತ್ತು ಅದರ ಮಿತಿಗಳು ಏನು ಅನ್ನೋದನ್ನು ಕೂಡ ಬಸವಣ್ಣನವರು ಭಾಳ ಚೆನ್ನಾಗಿ ಇಡೀ ಅವನ ಒಂದು ಜೀವನ ಮತ್ತು ವ್ಯಕ್ತಿತ್ವ ಮತ್ತು ಅವನ ಮನೋವಿಜ್ಞಾನಿಯಾಗಿ ಮಾಡಿರ್ತಕ್ಕಂಥ ಪ್ರಯೋಗಗಳು ಬಗ್ಗೆ ಒಂದು ಒಳ್ಳೆಯ ಪುಸ್ತಕವನ್ನು ಬಸವಣ್ಣವರು ಬರೆದಿದ್ದಾರೆ. ಇನ್ನು ಸೈಕಾಲಜಿಕಲ್ ಕಾಂಪ್ಲೆಕ್ಸ್ಗಳಂಥೇಳಿ ಒಂದು ಪುಸ್ತಕ, ಇಡಿಪಸ್ ಕಾಂಪ್ಲೆಕ್ಸ್ ಹೇಗೆ ತಂದೆಯನ್ನು ದ್ವೇಷ ಮಾಡಿ ತಾಯಿಯನ್ನು ಪ್ರೀತಿಸುವುದಕ್ಕೆ ಇಡಿಪಸ್ ಕಾಂಪ್ಲೆಕ್ಸ್ ಅಂತ ಕರೀತಾರೆ. Electra Electra complex, Medea complex, ಈ ಥರದ ಹಲವು ಕಾಂಪ್ಲೆಕ್ಸ್ಗಳ ಬಗ್ಗೆ ಒಂದು ವಿವರಣೆಯನ್ನು ಮತ್ತು ವಿಶ್ಲೇಷಣೆಯನ್ನು ಬಸವಣ್ಣನವರು ಮಾಡಿದ್ದಾರೆ. ಮತ್ತು ಇತ್ತೀಚೆಗೆ ಆಧುನಿಕ ಮನೋವಿಜ್ಞಾನದ ಪ್ರವರ್ತಕರು ಅನ್ನುವಂಥ ಒಂದು ಪುಸ್ತಕವನ್ನು ಅವರು ಬರೆದಿದ್ದಾರೆ. ಇದರಲ್ಲಿ ಸುಮಾರು ಒಂದು ನೂರ ಒಂದು ನೂರ ಒಂದು ಮನೋವಿಜ್ಞಾನಿಗಳ ಒಂದು ಸಂಕ್ಷಿಪ್ತ ಕಥನವನ್ನು ಇವರು ಬರೆದಿದ್ದಾರೆ. ಅಂದರೆ ಅವರ ಮನೋವಿಜ್ಞಾನಿಯ ಒಂದು ಮಹತ್ವ ಏನು, ಅವರು ಏನು ಪ್ರಯೋಗಗಳನ್ನು ಮಾಡಿದ್ದಾರೆ, ಯಾವ ಪುಸ್ತಕಗಳನ್ನು ಬರೆದಿದ್ದಾರೆ ಮತ್ತು ಇವತ್ತು ಅದರ ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ಒಂದು ಪುಸ್ತಕವನ್ನು ಆಧುನಿಕ ಮನೋವಿಜ್ಞಾನ ಪ್ರವರ್ತಕರು ಅಂತ ಬರ್ ಬರೆದಿದ್ದಾರೆ. ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ಬಸವಣ್ಣನವರು ತಮ್ಮ ಆತ್ಮಕಥೆಯನ್ನು ಬರೆದಿದ್ದಾರೆ. ಆತ್ಮಕಥೆ ಬರಿಬೇಕು ಅನ್ನುವಂಥ ಉದ್ದೇಶ ಅವರಿಗೆ ಇರಲಿಲ್ಲ. ಆದರೆ ಅಭಿನವ ರವಿ ಅವರು ಒತ್ತಾಯ ಮಾಡಿ ಅವರಿಂದ ಒಂದು ಆತ್ಮಕಥೆಯನ್ನು ಬರೆಸ್ತಾರೆ. ಅದಕ್ಕೆ ಸಬ್ ಟೈಟ್ಲ್ ಏನಂದರೆ ಅಜ್ಞಾತ ಮನೋವಿಜ್ಞಾನಿಯೊಬ್ಬನ ಆತ್ಮಕಥನ ಅಂತ. ಭಾಳ ಇಂಟ್ರೆಸ್ಟಿಂಗ್ ಆಗಿದೆ ಈ ಒಂದು ಆತ್ಮಕಥನ. ಕಳೆದ ವರ್ಷ ಇದು ಪ್ರಕಟ ಆಯಿತು. ಬಸವಣ್ಣವ್ರು ಹೇಳ್ತಾರೆ, ಯಾರೂ ಕೂಡ ಆತ್ಮಕಥೆಯನ್ನು ಸಂಪೂರ್ಣವಾಗಿ ಬರೆಯೋಕ್ಕಾಗಲ್ಲ, ಅದು ನಿಜವನ್ನು ಬರೆಯೋಕ್ಕಾಗಲ್ಲ. ಹೇಗೆ ಆತ್ಮಕಥೆಯನ್ನು ಈ ನಿಜವನ್ನು ಮರೆಮಾಚಿ ಬರೀತಾರೆ ಅನ್ನುವುದನ್ನು ಕೂಡ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ. ನೋಡಿ, ನನಗೆ ತಿಳಿದ ಮಟ್ಟಿಗೆ ಯಾರೂ ಮನುಷ್ಯನನ್ನು ಒಳಗೊಂಡಂತೆ ಪ್ರಾಮಾಣಿಕವಾಗಿ ತಮ್ಮ ಆತ್ಮಕಥೆಯನ್ನು ಬರೆಯಲಾರರು. ಪ್ರತಿಯೊಬ್ಬರ ಬದುಕಿನಲ್ಲೂ ಹೇಳಿಕೊಳ್ಳಲಾರದಂಥ, ಹೇಳಬಾರದಂಥ ಕೆಲವು ಸಂಗತಿಗಳು ಇದ್ದೇ ಇರ್ತವೆ.
ಅವುಗಳನ್ನು ಬೇರೆಯವರೊಡನೆ ಹಂಚಿಕೊಳ್ಳುವುದು ಸಾಧ್ಯವಿಲ್ಲ. ಹಾಗೆ ಮಾಡದಿರುವುದು ತಪ್ಪೇನೂ ಅಲ್ಲ. ಎಲ್ಲರೂ ಆತ್ಮಕಥೆ ಹೆಸರಿನಲ್ಲಿ ಬರೆ ಬರೆಯುವುದು ಇತರರು ತಮ್ಮನ್ನು ಹೇಗೆ ನೋಡಬೇಕು, ತಾವು ಹೊರಗಿನವರಿಗೆ ಹೇಗೆ ಕಾಣಬೇಕು ಎಂದುಕೊಳ್ಳುವರೋ ಅದನ್ನು, ಅಂದರೆ ಬೇರೆಯವರ ಒಂದು ಕನ್ನಡಿಯಲ್ಲಿ ನಾವು ಹೇಗೆ ಕಾಣ್ತೀವಿ ಅನ್ನೋದನ್ನೇ ಆತ್ಮಕಥೆಯನ್ನು ಬರೀತಾರೆ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ತಾವು ನಿಜವಾಗಿ ಇರುವಂತೆ ಅಲ್ಲ, ತಮ್ಮ ನಿಜವಾದ ಕಥೆಯನ್ನು ಅಲ್ಲ, ಹಾಗೆ ಮಾಡುವುದರಲ್ಲಿ ತಪ್ಪು ಕೂಡ ಇಲ್ಲ ಅಂತ ಹೇಳ್ತಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಒಂದು ಆತ್ಮ ಆತ್ಮಕಥನವನ್ನು ಬಸವಣ್ಣವರು ಬರೆದಿದ್ದಾರೆ. ಆತ್ಮೀಯರೇ, ಇಷ್ಟೆಲ್ಲ ಹೇಳೋದಕ್ಕೆ ಒಂದು ಕಾರಣ ಏನಂದರೆ, ನಾಳೆ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿನ ಚಿತ್ರಕಲಾ ಪರಿಷತ್ತಿನಲ್ಲಿ ತೊಂಬತ್ತ್ಮೂರು ವಯಸ್ಸಿನ ಎಂ ಬಸವಣ್ಣ ಅವರು ಅವ್ರ ಬಗ್ಗೆ ಒಂದು ದಿನದ ಒಂದು ಸೆಮಿನಾರ್, ಚಿಂತನ ಮಂಥನ ಸಂವಾದ ಕಾರ್ಯಕ್ರಮವ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮವನ್ನು ಹಂಪಿಯ ಕನ್ನಡ ವಿಶ್ವವಿದ್ಯಾನಿಲಯದ ನಿಲಯ ಮತ್ತು ಅಭಿನವ ಪ್ರಕಾಶನದ ಒಂದು ಸಹಯೋಗದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಎಂ ಬಸವಣ್ಣನವರನ್ನು ಮತ್ತು ಅವರು ಬರೆದಿರ್ತಕ್ಕಂಥ ಒಂದು ಮ ಮನೋವಿಜ್ಞಾನದ ಪುಸ್ತಕಗಳನ್ನು ಅವಲೋಕನ ಮಾಡಲಿಕ್ಕೆ ಮತ್ತು ಮರು ಓದನ್ನು ಮಾಡಲಿಕ್ಕೆ, ಆ ಮರು ಓದನ್ನು ಮಾಡುವುದರ ಮೂಲಕವಾಗಿ ನಾವು ಕನ್ನಡ ಸಾಹಿತ್ಯವನ್ನು ಈ ಮನೋವಿಜ್ಞಾನದ ಹಿನ್ನೆಲೆಯಲ್ಲಿ ಹೇಗೆ ಗ್ರಹಿಸ್ಬೋದು, ಹೇಗೆ ಗ್ರಹಿಸಬೇಕು, ಹೇಗೆ ನೋಡಬೇಕು ಅನ್ನುವುದಕ್ಕೆ ಅವರ ಒಂದು ಪುಸ್ತಕಗಳನ್ನು ನಾವು ಬಳಸ್ಕೊಳ್ಬೋದು. ನಾವು ಮತ್ತೆ ಮತ್ತೆ ಓದಬೇಕಾಗಿರುವಂತಹ ಮನೋವಿಜ್ಞಾನದ ಒಂದು ಪುಸ್ತಕಗಳನ್ನು ಎಂ ಬಸವಣ್ಣವರು ಕೊಟ್ಟಿದ್ದಾರೆ. ತಾವೆಲ್ಲರೂ ನಾಳೆ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತೀರಿ ಅಂತ ಭಾವಿಸ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. Thank you.